ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಮಾಹಿತಿನ ಹೇಳ್ತಾ ಇದ್ದೀನಿ. ತಿರುಪತಿ ತಿಮ್ಮಪ್ಪನ ಭಕ್ತಾದಿಗಳು ಯಾರೆಲ್ಲ ಇದ್ದಾರೋ ಅವರಿಗೆ ಈ ವಿಡಿಯೋ ತುಂಬ ಹೆಲ್ಪ್ ಆಗ್ಬೋದು. ಯಾವುದು ಹಾಗಿದ್ದರೆ ಈ ಮಾಹಿತಿ ಅನ್ನೋದು ಗೊತ್ತಾಗಬೇಕು ಅಂದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ನಿಮಗೆ ಈ ಒಂದು ಮಾಹಿತಿ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಇದು ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಕಂಡುಬರುವಂತಹ ಚಿಕ್ಕ ತಿರುಪತಿ ಎಂದು ಹೆಸರಾಗಿರುವಂತಹ ದೇವಸ್ಥಾನ. ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡೋದಕ್ಕೆ ಕಾತುರದಿಂದ ಇದ್ದೇವೆ, ಆದರೆ ಹೋಗೋದಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋರಿಗೆ ಈ ಮಾಹಿತಿ ತುಂಬ ಯೂಸ್ಫುಲ್ ಆಗ್ಬೋದು ಅಂದ್ಕೊಳ್ತೀನಿ. ತಪ್ಪದೇ ಇದನ್ನು ಕೊನೆವರೆಗೂ ನೋಡಿ ಅಂತ ಮತ್ತೊಂದು ಸಾರಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಮಾಹಿತಿ ಬಗ್ಗೆ ಗೊತ್ತಾಗಬೇಕು ಅಂದರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ. ಇದು ವಿಜಯನಗರ ಜಿಲ್ಲೆಯಲ್ಲಿ ಕಂಡುಬರುವಂತಹ ತಿಮ್ಮಲಾಪುರದಲ್ಲಿ ಬರುವ ದೇವಸ್ಥಾನ ತಿರುಪತಿ ತಿಮ್ಮಪ್ಪ ಅಂತಲೇ ಹೆಸರುವಾಸಿಯಾಗಿದೆ. ಚಿಕ್ಕ ತಿರುಪತಿ ಅಂತಲೇ ಕರೆಯಲಾಗುತ್ತೆ ಈ ದೇವಸ್ಥಾನವನ್ನು. ನೋಡಿ, ಹೊರಗಿಂದ ಹೋಗೋದಕ್ಕೆ ಈ ಥರ ಇದೆ.
ಅಯ್ಯೋ ನೋಡ.
ಒಳಗಡೆ ಹಳೆಯ ಕಾಲದಂತಹ ದೇವಸ್ಥಾನಗಳು ಕೂಡ ಇದ್ದಾವೆ. ಬೇರೆ ಬೇರೆ ದೇವರ ಒಂದು ವಿಗ್ರಹಗಳು ಕೂಡ ಇದ್ದಾವೆ. ಮೂಲ ಬಂದ್ಬಿಟ್ಟು ಮೇನಾಗಿ ಇದು ತಿಮ್ಮಪ್ಪನ ಒಂದು ದೇವಸ್ಥಾನ. ನೋಡಿ, ಸಾಲು ಕಂಬಗಳು ಕೂಡ ಇದ್ದಾವೆ. ವಿಜಯನಗರ ಹಂಪೆಯಲ್ಲಿ ಹೇಗೆ ಸಾಲು ಕಂಬಗಳ ಒಂದು ಮಂಟಪಗಳಿದ್ದಾವಲ್ಲ, ಅದೇ ರೀತಿಯಾಗಿ ಆ ಒಂದು ಆಳ್ವಿಕೆಯಲ್ಲಿ ಕಟ್ಟಿದಂತಹ ದೇವಸ್ಥಾನ ವಿಶಾಲವಾಗಿದೆ ಪ್ರಾಂಗಣ ಕೂಡ. ಇದ್ರ ಬಗ್ಗೆ ಮಾಹಿತಿಯನ್ನು ನಾವು ಆ ಅರ್ಚಕರಿಂದಲೇ ತಿಳಿಯೋಣ.
ನಮಸ್ತೆ. ಆ, ಇದು ತಿಮ್ಲಾಪುರದ ಬಗ್ಗೆ ನಮಗೆ ಅಷ್ಟೊಂದು ಮಾಹಿತಿ ಗೊತ್ತಿರಲಿಲ್ಲ. ಸೊ ಇದು ಎಷ್ಟು ವರ್ಷದ ಹಳೆಯ ದೇವಸ್ಥಾನ?
ಇದು ಸರಿಸುಮಾರು ಆರುನೂರು ವರ್ಷ ಹಳೆಯ ದೇವಸ್ಥಾನ ಅಂತ ಹೇಳ್ತಾರೆ. ವಿಜಯನಗರ ಸಾಮ್ರಾಜ್ಯದಲ್ಲಿ ಸ್ಥಾಪನೆ ಮಾಡಿದ್ದು ಅಂತಂದೇಳಿ.
ಹಾಂ
ಇದು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಲ್ಲಿರುವ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಅಂತಂದೇಳಿ.
ಹಾಂ ಹಾಂ
ತುಂಬ ಪುರಾತನವಾದ ಸ್ವಾಮಿ ದೇವಸ್ಥಾನ ಇದು. ಏಕಶಿಲಾ ವಿಗ್ರಹ. ಇದು ಸ್ವಾಮಿ ವಿಷ್ಣು ಶಾಲಿಗ್ರಾಮದಿಂದ ಮಾಡಿರೋದು.
ಹಾಂ ಹಾಂ
ಪಕ್ಕದಲ್ಲಿರೋದು ಲಕ್ಷ್ಮೀ ದೇವಿ.
ಪಕ್ಕದಲ್ಲಿರೋದಾ?
ಹಾಂ, ಲಕ್ಷ್ಮೀ ದೇವಿ ಇದು.
ಇದರ ವಿಶೇಷತೆ ಅಂದ್ರೇನು?
ಇದ್ರ ವಿಶೇಷತೆ ಅಂತ ಅಂತಂದರೆ ಇಲ್ಲಿ ಪ್ರತಿ ವರ್ಷ ಹುಣ್ಣಿಮೆ ದಿನ, ಡಿಸೆಂಬರಲ್ಲಿ ನಡೆಯುವ ರಥ ಹುಣ್ಣಿಮೆ ದಿನ ರಥೋತ್ಸವ ನಡೆಯುತ್ತೆ.
ಹಾಂ,
ತುಂಬ ಫೇಮಸ್ ಆದಂಥ ದೇವಸ್ಥಾನ ಇದು. ಸುತ್ತಮುತ್ತ ಎಲ್ಲ ದೇವಸ್ಥಾನ ಇಲ್ಲಿಗೆ ಬರ್ತಾರೆ.
ಇಲ್ಲಿಗೆ ಬರ್ತಾರೆ. ಹಾಂ,
ತುಂಬ ಫೇಮಸ್ ಆದ ದೇವಸ್ಥಾನ ಇದು. ಇಲ್ಲಿ ಪ್ರತಿ ದಿನವೂ ನಿತ್ಯವೂ ಅಭಿಷೇಕ, ಸ್ವಾಮಿ ಸೇವೆ ಎಲ್ಲ ಥರದ್ದು ನಡೀತದೆ.
ಇದ್ರ ಕಡೆ ಮಾಹಿತಿ ಇದೆ.
ಇಲ್ಲ, ಇದು ತುಂಬ ಬೆಂಗಳೂರು ಮನೆ ದೇವರು ಇಂದ ಪೂರ್ವ ಪುರಾತನವಾಗಿ ಇಲ್ಲೇ ನೆಲೆಸಿರ್ತಾರೆ.
ಆ ಕಡೆ ಮನೆ ದೇವರು ಯಾರ್ಯಾರು ಇದೆ ಅವ್ರಿಗೆ?
ಬಟ್ ಹೊರಗಡೆ ಹೋಗಿ ನೆಲೆಸಿರ್ತವ್ರು ಇರ್ತಾರಲ್ಲ, ಅಂಥವರೆಲ್ಲ ಬರ್ತಾರೆ.
ಹಾಂ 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 ಹ್ಞೂ ಹೌದಾ?
ಬೆಂಗಳೂರು, ಹುಬ್ಬಳ್ಳಿ, ಹೊಸಪೇಟೆ ಎಲ್ಲ ಕಡೆಯಿಂದಲೂ ಇಲ್ಲಿ ಭಕ್ತರು ಬರ್ತಾನೆ ಇರ್ತಾರೆ. ಜಾಸ್ತಿ ಹೊಸಪೇಟೆಯಲ್ಲಿ ತುಂಬ ಜನ ಭಕ್ತರಿದ್ದಾರೆ ನಮ್ಮ ಸ್ವಾಮಿಗೆ, ಬರ್ತಿರ್ತಾರೆ.
ಹಾಂ, ಹೌದಾ?
ತುಂಬ ಜನ ಬೆಂಗಳೂರಿಂದನೂ ಬರ್ತಿರ್ತಾರೆ.
ಹಾಂ ಹಾಂ ಹೌದ್ರಾ?
ಇಲ್ಲಿ ವಿಶೇಷ, ಈ ದೇವಸ್ಥಾನದ ವಿಶೇಷ ಏನಂದರೆ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡೋಕೆ ಆಗದೆ ಇರೋರು ಈ ತಿಮ್ಮಪ್ಪನ ದರ್ಶನ ಮಾಡ್ತಾರೆ.
ಅದಕ್ಕೆ ಇದನ್ನು ಚಿಪ್ ಚಿಕ್ಕ ತಿರುಪತಿ ಅಂತ ಕರೀತಾರಲ್ವಾ?
ಚಿಕ್ಕ ಎರಡನೇ ಚಿಕ್ಕ ತಿರುಪತಿ ಅಥವಾ ಎರಡನೇ ತಿರುಪತಿ ಅಂತಲೂ ಕರೀತಾರೆ ಸ್ವಾಮಿ.
ಹಾಂ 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 ನಮಗೂ ಸಹ ಗೊತ್ತಿರಲಿಲ್ಲ.
ಹಾಂ, ಹೌದು.
ನಮ್ಮ ಸ್ನೇಹಿತರಿಂದ ಅದ್ರ ಬಗ್ಗೆ ಗೊತ್ತಾಗಿದ್ದು.
ಹೌದು ಹೌದು ಹೌದು.
ಹ್ಞೂ
ಇದು ಭಾಳ ಫೇಮಸ್ ಆಗಿರೋದೇ ಅದೇ ಕಾರಣಕ್ಕೆ. ಆ ತಿರುಪತಿ ತಿಮ್ಮಪ್ಪಗೆ ದರ್ಶನ ಮಾಡೋಕೆ ಆಗದೆ ಇರೋರು ಬಂದು ಈ ಸ್ವಾಮಿ ದರ್ಶನ ಮಾಡಿದರೆ ಅಷ್ಟೇ ಪುಣ್ಯ ಮತ್ತು ಅದೃಷ್ಟ ಸಿಗ್ತತೆ ಅನ್ನೋದೇ ನಂಬಿಕೆ ಇದೆ.
ಹಾಂ ಹಾಂ ಇಲ್ಲಿ ಹಾಂ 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 ಇಲ್ಲೂ ಕೂಡ ಪ್ರತಿ ವರ್ಷ ವೈಕುಂಠ ಏಕಾದಶಿ.
ಹಾಂ, ಹಾಗಾಗಿ
ಹಾಂ
ಹೌದೌದು, ವೈಕುಂಠ ಏಕಾದಶಿ ದಿನ ಭಾಳ ವಿಶೇಷವಾಗಿ ಇರುತ್ತೆ. ಇಲ್ಲಿ ತುಂಬಾ ರಶ್ ಇರುತ್ತದೆ.
ಹ್ಞೂ ಹ್ಞೂ
ವೈಕುಂಠ ಏಕಾದಶಿನ ದಿನ ನಾವು ಉತ್ತರ ದ್ವಾರ ಅಂತಂದೇಳಿ ಇಲ್ಲೂ ಮಾಡ್ತೀವಿ. ಮುಖ್ಯ ದ್ವಾರನ ಕ್ಲೋಸ್ ಮಾಡಿಬಿಟ್ಟು ಉತ್ತರ ದ್ವಾರದಿಂದ ಬಂದು ದರ್ಶನ ಮಾಡಲಿ ಅಂದ್ಬಿಟ್ಟು ಉತ್ತರ ದ್ವಾರದಲ್ಲಿ ನಾವು ಬರೋದಕ್ಕೆ ವ್ಯವಸ್ಥೆ ಮಾಡಿರ್ತೀವಿ.
ಹ್ಞೂ ಹ್ಞೂ
ತಿರುಪತಿಯಲ್ಲೂ ಕೂಡ ಇದೇ ಥರ ವ್ಯವಸ್ಥೆ ಇದೆ.
ಅದೇ ವ್ಯವಸ್ಥೆ ಇದೆ.
ಹಾಂ, ಅದೇ ಥರನೇ ಇಲ್ಲೂ ನಮ್ಮ ಆಗ್ಬೇಕು ಅನ್ನೋದೇ ನಮ್ಮ ಇಚ್ಛೆಯಿಂದಾಗಿ ನಾವು ಉತ್ತರ ದ್ವಾರನ ಮಾಡಿ ಅವತ್ತು ಭಾಳ ವಿಶೇಷವಾಗಿ ಅಲಂಕಾರ ಮಾಡಿರ್ತೀವಿ.
ಹಾಂ ಹ್ಞೂ ಹ್ಞೂ
ತುಂಬ ವಿಶೇಷ ಅಲಂಕಾರ ಇರುತ್ತೆ, ತುಂಬಾ ರಶ್ ಇರುತ್ತೆ.
ಹಾಂ ಹಾಂ
ಅವತ್ತು ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆವರೆಗೂ ದರ್ಶನಕ್ಕೆ ವ್ಯವಸ್ಥೆ ಮಾಡಿರ್ತೀವಿ.
ದರ್ಶನ ಇರುತ್ತೆ. ಹಾಂ, ಒಂದು ನಿಮಿಷ.
ಹೌದು ರೀ.
ಇದನ್ನು ಸ್ಥಾಪನೆ ಮಾಡಿದ್ದು ಮೂಲ ಪುರುಷರು ಆ ಥರ?
ಇದು ವ್ಯಾಸರಾಯರ ಪ್ರತಿಷ್ಠಾಪನೆ ಅಂತ ಹೇಳ್ತಾರೆ ರೀ. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಕಟ್ಟಿಸಿದ ದೇವಸ್ಥಾನ ಅಂತ ಹೇಳ್ತಾರೆ ರೀ.
ಹ್ಞೂ ಹ್ಞೂ ಅದೇ.
ಎಕ್ಸಾಕ್ಟ್ ಇಯರ್ ನಮಗೂ ಗೊತ್ತಿಲ್ಲ. ವ್ಯಾಸರಾಯರ ಪ್ರತಿಷ್ಠಾಪನೆ ಮಾಡಿರೋದು ಅಂತ ಹೇಳ್ತಾರೆ.
ಹಾಂ ಹಾಂ ವ್ಯಾಸರಾಯರ ಒಂದು ನೇತೃತ್ವದಲ್ಲಿ.
ಪ್ರತಿಷ್ಠಾಪನೆ ಹಾಂ ನೇತೃತ್ವದಲ್ಲಿ ಮಾಡಿ ಪ್ರತಿಷ್ಠ ವಸ್ತುಲ ಹುಣ್ಣಿಮೆ ದಿನವೇ ಇದನ್ನು ಪ್ರತಿಷ್ಠಾಪನೆ ಮಾಡಿದ್ದು.
ಹಾಂ ಯಾವ ಹುಣ್ಣಿಮೆ?
ವಸ್ತುಲ ಹುಣ್ಣಿಮೆ, ಡಿಸೆಂಬರ್ನಲ್ಲಿ ನಡೆಯೋ ವಸ್ತುಲ ಹುಣ್ಣಿಮೆ ದಿನವೇ ಇದನ್ನು ಪ್ರತಿಷ್ಠಾಪನೆ ಮಾಡಿದ್ದು ಅಂತಂದೇಳಿ ಪ್ರತೀತಿ ಇದೆ.
ಹಾಂ ಸ್ಥಾಪನೆ ಮಾಡಿದ್ದಾ?
ಹಾಗಾಗಿ ಆವತ್ತಿನ ದಿನವೇ ರಥೋತ್ಸವ ನಡೆಯುತ್ತೆ ರೀ ಇಲ್ಲಿ.
ಹಾಂ ಹ್ಞೂ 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 ಹ್ಞೂ
ಸೊ ಆವತ್ತಿನ ದಿನ ಎಲ್ಲ ಭಕ್ತರು ಸೇರಿರ್ತಾರೆ.
ಹಾಂ ಹಾಂ
ಹರಪನಹಳ್ಳಿ ಬರೋರು, ತುಂಬ ದೂರದಿಂದ ಬರುವಂಥ ಎಲ್ಲರೂ ಬಂದು ಸಾರ್ವಜನಿಕ ರಥೋತ್ಸವ ಮಾಡ್ತಾರೆ.
ಇಲ್ಲಿ ಆ ರಥೋತ್ಸವ ಮಾಡ್ತಾರೆ. ಓಕೆ.
ಏಳು ಸಾಯಂಕಾಲ ಏಳು ಗಂಟೆವರೆಗೂ ಭಾಳ ವಿಜೃಂಭಣೆಯಿಂದ ರಥೋತ್ಸವ ನಡೆಸ್ತಾರೆ.
ಹ್ಞೂ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತಾ?
ಹೌದು, ಅವತ್ತಿರುತ್ತೆ ರಥೋತ್ಸವ ದಿನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಎಲ್ಲ ಇರುತ್ತೆ.
ವಿಶೇಷ ದಿನಗಳಲ್ಲಿ ಮಾತ್ರ ಇರುತ್ತಾ?
ಈ ವಿಶೇಷ ದಿನಗಳಲ್ಲಿ ಇರುತ್ತೆ.
Okay, thank you.
ಹಾಂ.
ನೋಡಿದ್ರಲ್ಲ ಸ್ನೇಹಿತರೆ, ಚಿಕ್ಕ ತಿರುಪತಿಯ ಬಗ್ಗೆ ಖಂಡಿತವಾಗ್ಲೂ ನನಗೂ ಕೂಡ ಮಾಹಿತಿ ಇರಲಿಲ್ಲ. ಈ ವಿಗ್ರಹ ಬಂದ್ಬಿಟ್ಟು ನರಸಿಂಹಸ್ವಾಮಿಯ ವಿಗ್ರಹ. ಭೂಗೆ ಭೂಮಿಗೆ ಸಂಬಂಧಿಸಿದಂತೆ ಯಾವುದೇ ವ್ಯಾ ವ್ಯಾಜ್ಯಗಳಿರ್ಬೋದು ಅಥವಾ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡ್ಕೋಬೇಕು ಅಂದರೆ ಈ ಮೂರ್ತಿಯ ದರ್ಶನ ಇರ್ಬೋದು ಅಥವಾ ನಾವು ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡೋದು ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿದರು. ಅದೇ ರೀತಿಯಾಗಿ ಈ ಸೈಡ್ ಬಂದರೆ ಇವೆಲ್ಲವೂ ಕೂಡ ಪುರಾತನವಾದಂಥ ವಿಗ್ರಹಗಳೇ. ರಾಮಾನುಜರ ಮೂಲಪುರುಷ, ಆ ಅರ್ಚಕರ ಏನು ಮೂಲ ಪುರುಷರಿದ್ದಾರಲ್ಲ, ಸೊ ಅವರ ಒಂದು ವಿಗ್ರಹಗಳಿವು. ಅದನ್ನು ಕೂಡ ನಾವು ಯಾವುದೇ ದೇವಸ್ಥಾನದಲ್ಲಿ ಆಗಿದ್ರೂ ಕೂಡ ನಮ್ಮ ಮೂಲ ಪುರುಷರ ಒಂದು ಪ್ರತಿಭೆಗಳನ್ನು ಪ್ರತಿಮೆಗಳನ್ನು ನಾವು ಪ್ರತಿಷ್ಠಾಪನೆ ಮಾಡಿರ್ತೀವಿ ಅಂತ ಹೇಳಿದರು. ತುಂಬ ಹಳೆ ಕಾಲದ್ದಾಗಿದ್ರೂ ಪರವಾಗಿಲ್ಲ, ಚೆನ್ನಾಗೇ ಇತ್ತು. ಯಾರಿಗೆಲ್ಲ ಸಾಧ್ಯ ಆಗೋದಿಲ್ವೋ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಲಿಕ್ಕೆ, ಅಂಥವರು ಇಲ್ಲಿ ಬಂದು ದರ್ಶನ ಮಾಡೋದಿರ್ಬೋದು ಅಥವಾ ಚಿಕ್ಕ ಪುಟ್ಟ ಜವಳ, ಇನ್ನು ಬೇರೆ ಬೇರೆ ಸಣ್ಣ ಪುಟ್ಟದಾದಂತಹ ಕೆಲವೊಂದು ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಳ್ಳಲಾಗುತ್ತೆ ಅಂತಲೂ ಕೂಡ ಹೇಳಿದರು. ಸೈಡ್ಗೆ ಸ ಅನ್ನ ಸಂತರ್ಪಣೆಯ ಒಂದು ಕಾರ್ಯಕ್ರಮ ಕೂಡ ನಡೆಯುತ್ತೆ ಅಂತ ಹೇಳಿದರು. ಇನ್ನು ಈ ದೇವಸ್ಥಾನಕ್ಕೆ ಹೋಗುವ ದಾರಿಯ ಬಗ್ಗೆ ಹೇಳೋದಾದರೆ, ದಾವಣಗೆರೆ ಮಾರ್ಗವಾಗಿ ಹೋಗುವಾಗ ದಾವಣಗೆರೆ, ಅಣಜಿ, ಉಚ್ಚಂಗಿದುರ್ಗ, ಅರಸೀಕೆರೆ ಮಾರ್ಗವಾಗಿ ಹರಪನಹಳ್ಳಿ ತಲುಪುವಾಗ ಅಲ್ಲಿ ಬರುವಂತಹ ತಿಮ್ಮಲಾಪುರ ದೇವ ತಿರು ತಿಮ್ಮಲಾಪುರದಲ್ಲಿ ಈ ಒಂದು ದೇವಸ್ಥಾನ ಕಂಡುಬರುತ್ತೆ. ಸೊ ಇದು ಹೋಗುವ ಮಾರ್ಗ ಕೂಡ ತುಂಬ ಸುಲಭ ಇದೆ, ಒಳಗಡೆ ಹೋಗಬೇಕು ಅನ್ನೋದೇನಿಲ್ಲ, ರಸ್ತೆಯಲ್ಲೇ ಬರುವಂತಹ ಊರಿದು. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. Thank you for watching. Take.